ನಮ್ಮ ಗೌರವಾಧ್ಯಕ್ಷರಾದ ಶ್ರೀಗಳಿಗೆ ನಮ್ಮ ಮಹಾಸಭಾ ವತಿಯಿಂದ ಪೂರ್ವಕವಾದ ವಂದನೆಗಳು. ಹಾಗೂ ಅಧ್ಯಕ್ಷರು ಹಾಗೂ ಪುಟ್ಟ ಅಧ್ಯಕ್ಷರಾದ ಶ್ರೀಯುತ ಸನ್ಮಾನ್ಯ ನಂಜುಂಡಸ್ವಾಮಿ ಅವರು ಬಂದಿದ್ದಾರೆ. ಅವರು ಕೂಡ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ಹಾಗೂ ಗಣ್ಯರಿಗೆ ವಿವಿಧ ಸಂಘ ಸಂಸ್ಥೆಗಳಿಂದ ಮಹಿಳೆಯರು ಆಗಮಿಸಿದ್ದಾರೆ ಮತ್ತು ಚುನಾಯಿತ ಪ್ರತಿನಿಧಿಗಳು ಆಗಮಿಸಿದ್ದಾರೆ. ಗಣ್ಯರಿದ್ದೀರಿ, ಮುಖಂಡರಿದ್ದೀರಿ, ಆಹ್ವಾನಿತರಿದ್ದೀರಿ, ನಿಮ್ಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದ.
ಆದ್ರಿಂದ ನಾವೆಲ್ಲರೂ ಸಂಘಟನೆಯಿಂದ ಹೋರಾಡಿದಾಗ ಏನನ್ನಾದ್ರೂ ಕೂಡ ಸಾಧನೆ ಮಾಡಬಹುದು. ಆದ್ರಿಂದ ನಾವು ಸಾಧನೆ ಮಾಡ್ಬೇಕಂದ್ರೆ ಮೊದಲು ಏನಪ್ಪಾ ಅಂತಂದ್ರೆ, ನಾವು ಯಾರು ಆ ಒಂದು ಸ್ಥಾನವನ್ನು ಅಲಂಕರಿಸಿದ್ದೀವಿ, ನಾವು ನಮ್ಮನ್ನು ನಾವು ಅರ್ಥಕೊಂಡು ನಾವು ಮುಂದೆ ಹೋದಾಗ ಉಳಿದ ಎಲ್ಲರೂ ಕೂಡ ನಮ್ಮನ್ನ ಪಾಲನೆ ಮಾಡ್ತಾರೆ. ಮತ್ತು ನಾವು ಒಂದು ಸಮಾಜದವರು ನಾವು ಅದನ್ನು ಚುಕ್ಕಾಣಿ ಇರ್ತಕ್ಕಂಥ ನಾವು ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಆ ಒಂದು ಪರಿಪಾಲನೆಯನ್ನ ಮಾಡಿದಾಗ ನಮ್ಮನ್ನು ನೋಡಿ ನಾಲ್ಕಾರು ಜನ ಕಲಿತಾರೆ. ಯಾಕಂದ್ರೆ ನಾವು ಮೊದಲೇ ಸಿದ್ಧಗಂಗಾ ಶ್ರೀಗಳು ಇವತ್ತು 10,000 ಜನಕ್ಕೆ ದಾಸೋಹ ಮಾಡಿದ್ರು. ಪ್ರಾರಂಭದಲ್ಲಿ ಅವ್ರಿಗೆ ಸಿಕ್ಕದ್ದು ಏನಪ್ಪಾ ಅಂತಂದ್ರೆ 13 ಜನಕ್ಕೆ ಏನೋ ಸಿಕ್ಕಿತ್ತು. 13 ಅವತ್ತೇ ನಾನು ಒಂದು 10,000 ಜನ ನೋಡ್ಕೊಂಡು ಆಸ್ತಿ ಮಾಡ್ಬೇಕು ಅಂದಿದ್ರೆ ಅವ್ರು ಮಾಡಕ್ಕೆ ಆಯ್ತಿರ್ಲಿಲ್ಲ. 13ರಿಂದ ಸ್ಟಾರ್ಟ್ ಮಾಡಿ ಇವತ್ತು ಲಕ್ಷಾಂತರ ಆಯ್ತು. ಅದಕ್ಕೆ ನಾವು ಒಂದೇ ಸಾರಿ ನಾವು ಇಡೀ ಸಮಾಜ 20 ಜನ ಬರೀ ನಮ್ಗೆ ಉಪ್ಪಿಟ್ಟೆ ಇರಲಿ ಅಂತ ಬರುತ್ತೆ. ಇನ್ನು 40 ಜನ ಏನ್ ಮಾಡೋದು? ರೈಸ್ ಐಟಮ್ ಬೇಕು, ತಿಂಡಿ ಬೇಕು, ದೋಸೆ ಬೇಕು, ಚಪಾತಿ ಬೇಕು, ಪೂರಿ ಬೇಕು, ಇನ್ನೇನು ಬೇಕಂತ ಎಲ್ಲ ಬರ್ತಲ್ಲ. ಕೊನೆಗೆ ಬೇರೆ ಕೇಳಿದ ಐಟಮ್ಸ್ ಏನಂತ ಬರೀ ಐದೈದು ಜನ ಮಾತ್ರ.
ಹಾಗಾಗಿ ನಾವು ಬಹುಸಂಖ್ಯಾತರು ಕೃಪೆಯಾದ ಶ್ರೀ ಮಲೆ ಮಹದೇಶ್ವರರನ್ನ ಮತ್ತು ಈಗ ತಾನೇ ಆಚರಿಸಿದ ಎಲ್ಲ ಪೂಜ್ಯ ತ್ರಿಮೂರ್ತಿಗಳನ್ನ ಏನು ಋಣ್ಮನದಲ್ಲಿ ನೆನೆಯುತ್ತಾ ಈ ಒಂದು ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರಾದ ಶ್ರೀ ಪುಟ್ಟಣ್ಣವರೇ, ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ನಮ್ಮ ಮುಖಂಡರೇ, ತಾಯಂದಿರೇ ಮತ್ತು ಶರಣ ಶರಣೀಯರೇ, ಈಗಾಗಲೇ ಆಚರಿಸ್ತಕ್ಕಂಥ ತ್ರಿಮೂರ್ತಿಗಳ ಜಯಂತಿಯು ಕೂಡ ಇದೆ. ಒಂದು ಈ ಶಿವಕುಮಾರ ಸ್ವಾಮಿ ಜಯಂತಿಯಿಂದ ಆದರೆ ರೇಣುಕರ ಜಯಂತಿ ಮೊನ್ನೆ ನಡೆದಿದೆ. ಮೊದಲೇ ಇದೇ ತಿಂಗಳ 30ನೇ ತಾರೀಕು ಶ್ರೀ ಬಸವೇಶ್ವರ ಜಯಂತಿನೂ ಕೂಡ ಇದೇ ತಿಂಗಳು ಬರ್ತದೆ. ಏಪ್ರಿಲ್ ತಿಂಗಳು ನಮಗೆಲ್ಲರಿಗೂ ಕೂಡ ಈ ತಿಂಗಳು ಒಂದು ಪುಣ್ಯವಾದಂಥ ತಿಂಗಳು. ಈ ತಿಂಗಳು ಎಲ್ಲರೂ ಕೂಡ ಆಚರಿಸಬಹುದು. ಮೊನ್ನೆ ಸಿದ್ಧಗಂಗೆ ಶ್ರೀಗಳು ಒಂದು ಮಾತು ಹೇಳಿದ್ರು, ಏಪ್ರಿಲ್ 1ನೇ ತಾರೀಕು ಸಿದ್ಧಗಂಗೆ ಜಯಂತಿ ಎಲ್ಲ ಕಡೆ ಆಚರಿಸಿದ್ರೆ ನಮ್ಮ ಕ್ಷೇತ್ರಕ್ಕೆ ಬರೋ ಜನ ತೊಂದರೆ ಆಗುತ್ತೆ, ಅದರಿಂದ ಬೇರೆ ಒಂದಿನ ಇಟ್ಕೊಂಡ್ರೆ ಎಲ್ಲರೂ ಕೂಡ ಆ ಒಂದು ಸಂದರ್ಭದಲ್ಲಿ ಆ 1ನೇ ತಾರೀಕು ಕ್ಷೇತ್ರ ದರ್ಶನ ಆದಾಗೈತೆ, ಪೂಜ್ಯ ಶ್ರೀಗಳ ದರ್ಶನ ಕೂಡ ಆದಾಗೈತೆ ಅಂತ ಹೇಳಿದ್ರು. ಆ ಥರ ಇನ್ನು ಮುಂದೆ 30ನೇ ತಾರೀಕು ಬರೋದ್ರಿಂದ ಎಲ್ಲರನ್ನೂ ಕೂಡ ಒಟ್ಟಿಗೆ ಮಾಡಬಹುದಾಗಿತ್ತು. ಆದರೆ ಈಗ ಮಾಡಿದ್ದೀರಾ, ತುಂಬಾ ಸಂತೋಷದಾಯಕ ವಿಷಯ. ಪ್ರಪ್ರಥಮವಾಗಿ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳವರು 1908 ಏಪ್ರಿಲ್ 1ನೇ ತಾರೀಕು ನಮ್ಮ ಮಾಗಡಿ ತಾಲೂಕಿನ ಅಲ್ಲಿ ಜನ್ಮವಾಗುತ್ತೆ. ಅವರು ತಂದೆ ಹೊನ್ನಪ್ಪ ಮತ್ತು ಗಂಗಮ್ಮನವರ ಸುಪುತ್ರರವರು. ಅವರು 13ನೇ ಮಗನಿವರು. 8 ಜನ ಗಂಡು ಮಕ್ಕ, 5 ಜನ ಹೆಣ್ಣು ಮಕ್ಕ. ಅದರಲ್ಲಿ 8ನೇ ಕೊನೆಯವರು ನಮ್ಮ ಶಿವಕುಮಾರ ಸ್ವಾಮೀಜಿಗಳು. 13 ಮಕ್ಕಳು ಅವರು. ಅಷ್ಟು ಜನರು ಕೂಡ ವಿದ್ಯಾಭ್ಯಾಸ ಮಾಡಬೇಕಂತ ಹೇಳಿ ಅವರು ತುಂಬಾ ಚೆನ್ನಾಗಿ ಓದಿಸಿರ್ತಾರೆ. ಪೂಜ್ಯ ಶ್ರೀಗಳು ಮಾಗಡಿ ತಾಲೂಕಲ್ಲಿ ಓದಿ ಅನಂತರ ಸಿದ್ಧಗಂಗೆ ಕಾಲೇಜ್ಗೆ ಹೋಗಿ ಒಂದಾನೊಂದು ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಸಿದ್ಧಗಂಗೆ ಮಠಕ್ಕೆ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಆವಾಗ ತುಂಬಾ ತೊಂದರೆ ಇರ್ತದೆ, ಮಠಕ್ಕೆ ನಡೆಸಬೇಕಾದ್ರೆ ತುಂಬಾ ತೊಂದರೆ. ಆ ಸಂದರ್ಭದಲ್ಲಿ ಅವರು ಸೀಟ್ ಕೇಳಕ್ ಹೋಗ್ಬೇಕಾದಾಗ ಅಲ್ಲಿ ಸಿದ್ಧಗಂಗೆ ಮಠದಲ್ಲಿ ಅವ್ರಿಗೆ ಸೀಟ್ ಸಿಕ್ಕಲ್ಲ ಓದಕ್ಕೆ. ಆದ್ರೂ ಕೂಡ ಅವರು ತುಮಕೂರಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಅಲ್ಲಿಗೇನಾಯ್ತು ಅಂದ್ರೆ ಅವರು ಕೆಲವನ್ನ ನಮಗೆ ಅಧಿಕಾರವಾಗಲಿ ಅಂತಸ್ತಾಗಲಿ ಕೆಲವು ಪೂರ್ವ ನಿಯೋಜಿತವಾಗಿ ನಮ್ಗೆ ನಾವು ದೊರೆತದೆ. ನಮ್ಮ ತಂದೆ ತಾಯಿಗಳು ಮಾಡಿದ ಸುಕೃತ ಫಲದಿಂದ ಕೆಲವು ನಮಗೆ ಅಧಿಕಾರ ನಮಗೆ ದೊರೆಬೋದು, ಕೆಲವನ ಅಧಿಕಾರ ನಾವಾಗಿದೆ ಕೆಲ ಸಂದರ್ಭದಲ್ಲಿ ಪಡ್ಕೊಳ್ಬೇಕಾಯ್ತದೆ. ಆ ಎರಡೂ ಒಂದೇ ಪಡ್ಕೊಳ್ಳೋದು. ಅದೇ ರೀತಿ ಶಿವಕುಮಾರ ಸ್ವಾಮಿಗಳ ಅಧಿಕಾರನ ಪಡ್ಕೊಳ್ಳಿಲ್ಲ, ತಾನಾಗಿ ಅದಾಗೆ ಬಂತು. ಆವಾಗ ಅವ್ರಿಗೆ ಸೀಟ್ ಬಿಟ್ಕೊಟ್ರು ಕೂಡ ಕಾಲೇಜ್ ಸೀಟ್ ಇಲ್ಲ ಅಂದಾಗಲವರು ಕೂಡ ಅವರು ಅದಕ್ಕೆ ಬೇಜಾರು ಮಾಡ್ಕೊಳ್ಳದೆ ತನ್ನ ನಿರಂತರ ಸಂಪರ್ಕವನ್ನ ಸಿದ್ಧಗಂಗೆ ಮಠಕ್ಕೆ ಬೆಳೆಸ್ತಾ ಇರ್ತಾರೆ. ನಂತರ ಅವರು 1930ರಲ್ಲಿ ಅಲ್ಲಿ ಉದ್ಯಾನ ಶಿವಯೋಗಿಗಳು ಇರ್ತಾರೆ. ಆಗ ಮರುಳಾರಾಧ್ಯರು ಅಂತ ಒಬ್ಬರು ಇರ್ತಾರೆ. ಅವರು ಆಕಸ್ಮಿಕವಾಗಿ ತನ್ನ 20-25 ವರ್ಷಕ್ಕೆ ತೀರೋಗ್ಬಿಡ್ತಾರೆ.
ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ತೀರೋ ತಕ್ಷಣ ಯಾರು ಮಾಡೋಕ್ಕಾಗಲ್ಲ ಅಂತೇಳಿ ಉದ್ಯಾನ ಶಿವಯೋಗಿಗಳಿಗೆ ಸ್ವಾಮಿಗೆ ದೊರಕದ್ದೇ ಈ ಶಿವಕುಮಾರ ಸ್ವಾಮಿಗಳು. ಹಾಗೂ ಮೆಟ್ರಿಕ್ ಪೂರ್ವ ಸ್ಕೂಲ್ ಅಂತ ಬೆಂಗಳೂರಲ್ಲಿ ಈಗ ನಾವು ಮುಡುಗುಂಡದಲ್ಲಿ ಸ್ಥಾಪನೆ ಮಾಡಿರ್ತಲ್ಲ, ಅವ್ರದ್ದು ಹಾಸ್ಟ್ಲ್ ಇರುತ್ತೆ ಅಲ್ಲಿ. ಅದೇ ಹಾಸ್ಟ್ಲಿ ಗುರ್ಕಾರ ಇವ್ರ ಹಾಸ್ಟ್ಲಿ ಅಲ್ಲಿ ಓದ್ತಾ ಇರ್ತಾರೆ. ಆಗ ಓದುವಾಗ ಇವ್ರೇನಂತ ಆರಾಧನೆ ಕಾರ್ಯಕ್ರಮಕ್ಕೆ ಅಂತೇಳಿ ಮಠಕ್ಕೆ ಬಂದರು. ಮಠಕ್ಕೆ ಬಂದಂತ ಸಂದರ್ಭದಲ್ಲಿ ಇವರನ್ನ ಉದ್ಯಾನ ಶಿವಗಳು ಏನ್ ಮಾಡ್ತಾರೆ, ಇನ್ನು ಬೇರೆ ಯಾರೇ ಒಂದು ಸ್ವಾಮೀಜಿಗಳನ್ನ ಆರಿಸ್ಕೊಂಡಾಗ ನಮಗೆ ತುಂಬಾ ತೊಂದರೆ ಆಗುತ್ತೆ. ಇವರು ಮೊದಲಿಂದ ಕೂಡ ದೈವ ಭಕ್ತರಾಗಿರ್ತಾರೆ, ಪೂಜಾ ನಿಷ್ಠೆ ಹೊಂದಿರ್ತಾರೆ. ಆದ್ದರಿಂದ 1930ರಲ್ಲಿ ಇವರಿಗೆ ಅಧಿಕಾರವನ್ನ ವಹಿಸ್ಕೊಡ್ತಾರೆ. ಇವರಿಗೆ ಅಧಿಕಾರ ವಹಿಸಾದ ನಂತರನೂ ಕೂಡ MA ಅನ್ನ ಪದವಿ ಮಾಡಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿ ಸುಮಾರು 80 ವರ್ಷಗಳ ಕಾಲ ಶ್ರೀಮಠದಲ್ಲಿ ಅತ್ಯಂತ ಹೆಚ್ಚಿಗೆ ಮಠದಲ್ಲಿ ಅಧಿಕಾರ ನಡೆಸ್ತಾರೋ ಅಂತಂದ್ರೆ ಅದು ಸನ್ಮಾನ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಗಳು. ಯಾರೇ ಒಂದು ಅಧಿಕಾರ ಆಗ್ಬೇಕಾದ್ರೆ ಅಷ್ಟೊಂದು ಸುದೀರ್ಘವಾಗಿ ಆಗಲ್ಲ. ಅವರು ಸುಮಾರು 111 ವರ್ಷ ಅವರ ಜೀವನ ನಡೆಸಿರ್ತಾರೆ. 2019ರಲ್ಲಿ ಜನವರಿ 21ರ ತಾರೀಕು ಅವರು ಶಿವೈಕ್ಯರಾಗುತ್ತಾರೆ. ಆ ದಿನವನ್ನು ಕೂಡ ನಾವು ದಾಸೋಹ ದಿನ ಅಂತೇಳಿ ಎಲ್ಲ ಕಡೆ ಸರ್ಕಾರದಿಂದಲೂ ಆಚರಣೆ ಮಾಡ್ತಾರೆ, ಎಲ್ಲ ಕೂಡ ಆಚರಣೆ ಮಾಡ್ತಾ ಬಂದಿನ ಅಂತ ಮಹನೀಯರು. ಆ ಮಹನೀಯರ ಜೊತೆಗೆ ನಮ್ಮ ರೇಣುಕರ ಜಯಂತಿನೂ ಕೂಡ ಆಚರಿಸ್ತಾರೆ. ಅವರಿಗೆ ಈರುವರು ಕೂಡ ಒಂದೇನಂತಂದ್ರೆ ಮನುಷ್ಯ ಮೊದಲು ಮಾನವನಾಗಬೇಕು, ಮಾನವ ಧರ್ಮವನ್ನ ಸಾರಬೇಕು ಅಂತ ಹೇಳ್ತೀವಿ. ಮನುಷ್ಯ ಬರೀ ಮನುಷ್ಯನಾಗಿ ಇದ್ದರೆ ಸಾಲಲ್ಲ, ಮನುಷ್ಯ ಮಾನವನಾಗಬೇಕಂತೆ. ಅದಕ್ಕೆ ನಮ್ಗೆಲ್ಲರೂ ಏನಪ್ಪಾ ಅಂದ್ರೆ ನಮ್ಮನ್ನೆಲ್ಲ ದ್ವಿಜರು ಅಂತಾರೆ. ನಾವಂದ್ರೆ ದ್ವಿಜರು ಅಂದ್ರೆ ನಮ್ಮನ್ನ ಏನ್ ಮಾಡ್ತಾರೆ ಕೆಲವರು ಅಂದ್ರೆ ಅವ್ರನ್ನ ಬ್ರಾಹ್ಮಣರು ಅಂತ ತಿಳ್ಕೊಳ್ತೀವಿ. ದ್ವಿಜ ಅಂದ್ರೆ ಎರಡು ಜನ್ಮ, ಎರಡು ಜನ್ಮ ಅಂತ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಜನ್ಮ ಯಾವುದಪ್ಪ ಅಂದ್ರೆ ಅಂಡಾಣು ಮತ್ತು ವೀರಾಣುವಿನ ಸಮ್ಮಿಲನದಿಂದ ನಾವು ಜನನ ಆಗ್ತೀವಲ್ಲ ತಂದೆ ತಾಯಿಗಳು, ಅದು ಮೊದಲನೇ ಜನ್ಮ. ಎರಡನೇ ಜನ್ಮ ನಮ್ಗೆ ಯಾವ್ದಪ್ಪ ಅಂತಂದ್ರೆ ನಮ್ಮ ಗುರುಗಳಿಂದ ನಮಗೆ ಅನುಭವವನ್ನು ದೊರೆತು ಅವರಿಂದ ಉಪದೇಶವನ್ನು ಪಡೆದು ನಾವು ಒಳ್ಳೆ ಸನ್ಮಾರ್ಗದಲ್ಲಿ ನಡತೀವಿಲ್ಲ, ಒಳ್ಳೆ ಶಿಕ್ಷೆ ಕೊಡ್ತಾರೆ ಅವರು, ಒಳ್ಳೆ ನಾವು ವೃತ್ತಿಯನ್ನು ಪಡೆದು ಅದರಿಂದ ನಾವು ಉತ್ತೇಜನ ಒಳ್ಳೆ ಸಂಸ್ಕಾರಯುತವಾಗಿ ನಡೆದ್ರೆ ಒಂದು ಯಾವುದೋ ಒಂದು ಶಿಕ್ಷಕರಾಗಿರ್ಲಿ, ಯಾವುದೋ ಒಂದು ಗುರುಗಳಾಗಿರ್ಲಿ, ನಮ್ಮನ್ನು ತಿದ್ದಿ ಸನ್ಮಾರ್ಗದಲ್ಲಿ ಯಾವ ನಡ್ಕೊಂಡು ಹೋಗಿ ನಾವು ಸನ್ಮಾರ್ಗದಲ್ಲಿ ನಡೆದಾಗ ನಮಗೆ ಮತ್ತೊಂದು ಜನ್ಮ ಅಲ್ಲಿ ದೊರೆತದೆ. ಅದಕ್ಕೆ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಅಂತದೆ. ಅಸತ್ಯದಿಂದ ಸತ್ಯದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಮ್ಮನ್ನ ಕೊಂಡೋಗಂತ ಪೂಜ್ಯ ತ್ರಿಮೂರ್ತಿಗಳು ಇವರು ಮೂರು ಜನರು ಕೂಡ ಅದೇ ಒಂದು ಸಾಲಿನಲ್ಲಿ ಬಂದಂತರು ರೇಣುಕರು ಮತ್ತು ಸಿದ್ಧಗಂಗಾ ಶ್ರೀಗಳು ಮತ್ತು ನಮ್ಮ ಬಸವಣ್ಣನವರು. ಇವರು ಮೂವರನ್ನು ಕೂಡ ನಾವು ಆದೇಶ ಅವರ ಪಾಲನೆಯನ್ನು ನಾವು ಮಾಡಿಕೊಂಡು ನಮಗೂ ಪುಣ್ಯ. ನಾವೆಲ್ಲರೂ ಹೇಳ್ತೀವಿ ನಮ್ಮ ವೀರಶೈವ ಧರ್ಮಕ್ಕೆ ಅನೇಕ ವಿಧವಾದಂತ ಅಡಿಪಾಯ ಇದೆ. ನಾವು ಅಡಿಪಾಯದಲ್ಲಿ ಕಟ್ಟಡ ಕಟ್ಟಿರ್ತೀವಿ. ನಾವೇನ್ ಮಾಡ್ತೀವಿ ಅಂದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಮೇಲ್ಗಡೆ ಸ್ಟಾಪ್ ಚುರುಕಿನೇ ಹಾಕಿರಲ್ಲ. ಮಳೆ ಬಿದ್ದು ಬಿದ್ದು ಏನೈತೆ ಕೆಳಗಡೆ ಒಂದೊಂದಾಗಿ ಎಡಕಳ್ತದಲ್ಲ, ಅರ್ಧ ಆಗಿದೆ. ಕಟ್ಟಡ ಮಾತ್ರ ಬಂದೋಬಸ್ತ್ ಆಗಿದೆ. ಮೇಲ್ಗಡೆ ನಾವು ಚುರುಕಿಯಾಗಿ ನೀರು ನಿಂತ್ಕೊಳ್ಳೋದನ್ನ ನಾವು ತಪ್ಸಕ್ ಆಯ್ತಾ ಇಲ್ಲ. ಆ ನೀರು ನಿಂತು ತಪ್ಸ್ಕೊಂಡಾಗ ನಾವು ಇನ್ನು ಇಂಥ ಒಂದು ಅಡಿಪಾಯ ಯಾವುದೋ ಒಂದು ಧರ್ಮಕ್ಕಾಗ್ಲಿ ಯಾವ ಒಂದು ಇದಕ್ಕೂ ಸಿಕ್ಕಿಲ್ಲ. ಪ್ರತಿಯೊಂದವರು ಕೂಡ ಈಗ ಉರ್ದು ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಧರ್ಮನೇ ಆಚರಿಸ್ಕೊಂಡು ಅವ್ರೇನ್ ಮಾಡಿದ್ರೆ ಭಾಷೆ ಬದಲಾಗಿದೆ, ಉಪದೇಶ ಎಲ್ಲ ಕೂಡ ಇದೇ ಆಗಿದೆ. ಅವರಲ್ಲಿ ಬೈಬಲ್ ಆಗಲಿ ಕುರಾನ್ ಆಗಲಿ ತೆಗೆದು ನೋಡಿ ಎಲ್ಲ ಬರೋದು ಕೂಡ ನಮ್ಮ ಇಲ್ಲಿ ಏನಿದೆ ಅದೇ ಬರ್ತದೆ. ಆದ್ದರಿಂದ ನಾವುಗಳೆಲ್ಲರೂ ಕೂಡ ಸಂಘಟಿತರಾಗಿ ನಾವು ಒಂದು ಈ ಧರ್ಮವನ್ನ ಮತ್ತು ನಮ್ಮ ಧರ್ಮವನ್ನ, ಧರ್ಮ ರಕ್ಷಿತ ರಕ್ಷಿತ ಅಂತ ಧರ್ಮವನ್ನ ರಕ್ಷಣೆ ಮಾಡ್ಕೊಂಡು ಹೋದ್ರೆ ನಮ್ಗೆಲ್ಲರೂ ಕೂಡ ಈ ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತದೆ. ಆದ್ರಿಂದ ನಾವೆಲ್ಲರೂ ಕೂಡ ಸಂಸ್ಕಾರಯುತರಾಗಿ ಮತ್ತು ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋಗ್ಬೇಕಂತ.
ಈಗ ಅಧ್ಯಕ್ಷರು ಮಾತಾಡಿದ್ದಾರೆ, ಅವ್ರಿಗೆ ವಂದನೆಗಳು. ಈಗ ಗೌರವ ಅಧ್ಯಕ್ಷರಿಂದ ಪರಮ ಪೂಜ್ಯ ಸ್ವಾಮೀಜಿಗಳಿಂದ.
ಮಾತೆಯನ್ನು
ವಹಿಸಿರ್ತಕ್ಕಂಥ ನಮ್ಮ ವೀರಶೈವ ಮಹಾಮಂಡಳಿಯ ಗೌರವಾಧ್ಯಕ್ಷರು ಸಹ ನೂತನವಾಗಿ ಅವ್ರನ್ನ ನಮ್ಮ ಸಭೆ ಆಯ್ಕೆ ಮಾಡಿಕೊಂಡಿದೆ. ಅವರಿಗೆ ಅವರ ಪಾದಾರವಿಂದದಿಂದ ನಮಸ್ಕರಿಸುತ್ತಾ, ಅದೇ ರೀತಿ ಇವತ್ತು ಈ ಒಂದು 118ನೇ ಶಿವಕುಮಾರ ಸ್ವಾಮಿಯವರ ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ನಾವು ಸಿಂಪಲ್ ಆಗಿ ಮಾಡಬೇಕು. ಮತ್ತು ಅದೇ ಜೊತೆಯಲ್ಲಿ ನಾವು ಕಾರಣಾಂತರದಿಂದ ಕಳೆದ ಬಾರಿ ನಾವು ರೇಣುಕಾಚಾರ್ಯ ಇದನ್ನ ನಾವು ಹಮ್ಮಿಕೊಂಡಿದ್ದು. ಅವತ್ತು ನಮ್ಮ ತೋಟೇಶ್ ತಾಯಿಯವರು ನಿಧನವಾದ್ರಿಂದ ನಾವು ಅವತ್ತು ಅದನ್ನ ಕಾರ್ಯವನ್ನ ಮುಂದೂಡಿದ್ದು. ಅದಕ್ಕೋಸ್ಕರ ಇವತ್ತು ಎರಡೂ ಜೊತೆಗೆ ನಾವು ಮಾಡೋಣ ಅಂತ ನಮ್ಮ ಸಭೆ ತೀರ್ಮಾನ ಮಾಡೋದ್ರಿಂದ ಇವತ್ತು ಎರಡೂ ಕಾರ್ಯಗಳನ್ನ ಇವತ್ತು ಇಲ್ಲಿಟ್ಕೊಂಡು ನಾವು ಈ ಸಭೆಯನ್ನ ಮಾಡ್ತಾ ಇದ್ದೀವಿ. ತಾವೆಲ್ಲ ಇವತ್ತು ಈ ಸಭೆಗೆ ಹಿರಿಯರಾದಂಥ ನಮ್ಮ ಈ ಸಭೆಗೆ ಆಗಮಿಸಿದ ಮಾಜಿ ಅಧ್ಯಕ್ಷರುಗಳೇ ಹಾಗೂ ನಮ್ಮ ಸಮಾಜದ ಮಹಿಳಾ ಅಧ್ಯಕ್ಷರೇ ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರೇ, ಗೌರವಾನ್ವಿತ ಸದಸ್ಯರೇ, ಉಪಾಧ್ಯಕ್ಷರೇ, ಖಜಾಂಚಿಯವರೇ, ಇವತ್ತು 118ನೇ ನಾವು ಜಯಂತ್ಯೋತ್ಸವ ಸಿಂಪಲ್ ಆಗಿ ಸರಳವಾಗಿ ಸಮಾರಂಭವನ್ನು ಮಾಡಬೇಕು ಅಂತ ನಾವು ತೀರ್ಮಾನವನ್ನು ಮಾಡಿದ್ದು. ಅದರಂತೆ ಎಲ್ಲ ಸಹಕರಿಸಿ ಇವತ್ತು ಸಭೆಗೆ ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.